ಒಲಿದು ಬಂದಿದೆ. ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಅವರು ಚಿಕ್ಕ ವಯಸ್ಸಲ್ಲೇ ಇರುವಾಗ ಇಲ್ಲಿಂದ ಚೆನ್ನೈ ಪರ್ಯಂತ ವಿಷ್ಣು ವೆಂಕಟೇಶ್ ಅವರನ್ನ ಅವರ ತಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಂ.ಜಿ. ವೆಂಕಟೇಶ್ ಅವರು. ಅವರಿಗಿಷ್ಟು ಸಂಕಲ್ಪ ದೃಢತೆ ಇದ್ದಿದ್ರೆ ನನ್ನ ಮಗ ಹೀಗೆ ಸಂಸ್ಕಾರಯುತವಾಗಿ ಅವ ಲೌಕಿಕವಾಗಿ ಯಾವುದೇ ವಿದ್ಯೆಯನ್ನು ಓದಿದ್ರು ಕೂಡ ನಮ್ಮ ಒಂದು ಸನಾತನ ಧರ್ಮದ ರತಿಯೊಂದಿಗೆ ಜೀವನ ಮಾಡಬೇಕೆಂಬತಕ್ಕಂಥ ಭಾವನೆಯೊಂದಿಗೆ ಒಂದು ಸಂಗೀತ ಕಲೆಯನ್ನು ನಾವು ಉಣಬಡಿಸಿದ್ರೆ ಅದು ಅವರ ಜೀವನಕ್ಕೆ ಒಂದು ಹಿತೋಪರಿಕ ಆನಂದವನ್ನ, ಶ್ರೇಯಸ್ಸನ್ನ ತಂದುಕೊಡುತ್ತೆ ಎಂಬತಕ್ಕಂತಹ ಭಾವನೆಯೊಂದಿಗೆ ಅವರು ವಾರಕ್ಕೊಮ್ಮೆನೋ ಎರಡು ಬಾರಿನೋ ಇಲ್ಲಿಂದ ಅವರು ಚೆನ್ನೈ ತನಕ ಮಗನನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಯು ಶ್ರೀನಿವಾಸ್ ವತಿಯಿಂದ ಅಧ್ಯಾಪನವನ್ನು ಮಾಡಿಸಿ ಇಂದು ಇವರು ವೇದಿಕೆಯಲ್ಲಿ ಇಷ್ಟು ರಾರಾಜಮಾನವಾಗಿರೋದಕ್ಕೆ ಮುಖ್ಯ ಕಾರಣ. ಆ ಕಾರಣ ಶ್ರೀಯುತ ಎಂ.ಜಿ. ವೆಂಕಟೇಶ್ ಅವರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿಕೊಳ್ತೇವೆ. ಯಾಕಂದ್ರೆ ಎಲ್ಲ ತಂದೆಯರು ಹೀಗಿದ್ರೆ ಒಂದು ಮಗ ಹೀಗಾಗೋದಕ್ಕೆ ಸಾಧ್ಯ ಆಗುತ್ತೆ. ಸಂಸ್ಕಾರ ಎಂಬತಕ್ಕಂಥದ್ದು ತಂದೆ ತಾಯಿಂದಲೇ ಬರಬೇಕು. ಅದು ತಂದೆ ತಾಯಿಯಿಂದ ಬಂದ್ರೇನೆ ಅದು ಅವರ ಮುಂದಿನ ಪೀಳಿಗೆಗೂ ಬಂದು ಅದು ಹಾಗೆ ಗಂಗಾ ನದಿಯಂತೆ ಹಾಗೆ ಹರಿಯುತ್ತಾ ಹೋಗುತ್ತೆ. ಆ ಕಾರಣ ಇಷ್ಟು ಮಟ್ಟಕ್ಕೆ ಮಗನನ್ನು ಬೆಳೆಸಿದಂತಹ ಶ್ರೀ ಎಂ.ಜಿ. ವೆಂಕಟೇಶ್ ಅವರಿಗೂ ಹಾಗೂ ಆ ತಂದೆಯ ಮಾತಿಗೆ ಚಾಚೂ ತಪ್ಪದೆ ನಡ್ಕೊಂಡು, ಹಾಗೆ ಗುರುಗಳಲ್ಲೂ ಕೂಡ ಭಕ್ತಿಯನ್ನ ಇಟ್ಟು, ರತಿಯನ್ನ ಇಟ್ಟು, ಸ್ವತಃ ಇಂಜಿನಿಯರ್ ಆ ಡಿಗ್ರಿಯನ್ನು ಪಡ್ಕೊಂಡಂಥವರಾಗಿದ್ದರೂ ಸಹ ನನಗೊಂದು ಇಂಟರ್ನಲ್ ಇಂಜಿನಿಯರಿಂಗ್ ಕೂಡ ಬೇಕು ಎಂಬತಕ್ಕಂಥ ಭಾವನೆಯೊಂದಿಗೆ ಮಾಂಡೋಲಿಯನ್ನು ಕಲಿತು ಸಂಗೀತದ ಮುಖಾಂತರ ಹಲವಾರು ಜನರ ಮನಸ್ಸನ್ನು ರಂಜಿಸ್ತಾ ಇರತಕ್ಕಂತಹ ಶ್ರೀ ವಿಷ್ಣು ವೆಂಕಟೇಶ್ ಅವರಿಗೆ ಭಗವಂತ ಇನ್ನ ಇತೋಪಧಿಕವಾಗಿರ್ತಕ್ಕಂತಹ ಶಕ್ತಿಯನ್ನ, ಯುಕ್ತಿಯನ್ನ ಕೊಟ್ಟು ಅವರ ಸಂಗೀತದ ಪಯಣ ಇದೇ ರೀತಿಯಾಗಿ ಸಾಗಿ ಇನ್ನ ಹಲವಾರು ವಿಧವಾದಂತಹ ವೇದಿಕೆಗಳಲ್ಲಿ ಅವರು ಹೀಗೆ ಭಗವತ್ ಸೇವೆಯನ್ನು ಮಾಡಿ ಹಲವಾರು ಜನರ ಒಂದು ಮನ್ನಣೆಗೆ ಪಾತ್ರ ಆಗಬೇಕೆಂಬತಕ್ಕಂಥ ಪ್ರಾರ್ಥನೆ ಮಾಡಿಕೊಡ್ತಾ ಅವರಿಗೆ ನನ್ನ ಶ್ರೀ ಮಹಾಶಿವರಾತ್ರಿ ಮಹೇಶ್ವರಿಗೆ ಸಹಕರಿಸಬೇಕೆಂಬತಕ್ಕಂತಹ ಒಂದು ಭಾವನೆಯೊಂದಿಗೆ ಅತ್ಯದ್ಭುತವಾಗಿ ಇವಾಗ ಹಾಡತಕ್ಕಂಥವರ ಅಥವಾ ಮುಖ್ಯವಾಗಿ ಯಾವುದೋ ಒಂದು ವಾದ್ಯ ನುಡಿಸ್ತಕ್ಕಂತಹ ಮನೋಧರ್ಮವನ್ನು ಅರ್ಥ ಮಾಡಿಕೊಂಡು ಅವರ ವೇವ್ ಲೆಂತ್ ಸೆಟ್ಟೊಂದಿಗೆ ನುಡಿಸ್ತಕ್ಕಂಥವರು ತುಂಬ ವಿರಳ. ಆದರೆ ದೊಡ್ಡ ವಿದ್ವಾಂಸರು ಅರ್ಜುನ್ ದಿನಕರ್ ಅವರು ನಮಗೆ ಇಂದು
Arunachal Shiva Arunachal Shiva Arunachal Arunachal Shiva Arunachal Shiva Arunachal Shiva Arunachal Arunachal Shiva Arunachal Shiva Arunachal Shiva Arunachal Arunachal Shiva Arunachal Shiva Arunachal Shiva Arunachal.
ಭಾಗ್ಯವೇ ಸರಿ. ಅಂತಹ ಹಿರಿಯ ವಿದ್ವಾಂಸರಾಗಿರ್ತಕ್ಕಂತಹ ಶ್ರೀ KN Srinivas ಅವರ ಒಂದು ಕಿರು ಪರಿಚಯವನ್ನು ಮಾಡಿಕೊಟ್ಟು ಅವರಿಗೆ ನಮ್ಮ ಶ್ರೀ ಮಹಾಶಿವರಾತ್ರಿ ಮಹೋತ್ಸವ ಮಂಡಳಿಯ ವತಿಯಿಂದ ಸ್ವಾಗತವನ್ನು ಕೋರಬೇಕಾಗಿ ನಾನು ವಿದ್ಯಾರ್ಥಿಯಾಗಿರ್ತಕ್ಕಂತಹ ಭೂಮಿಯನ್ನು ವಿನಂತಿಸಿಕೊಳ್ಳುತ್ತೇನೆ.
सदाशिवसमारम्भां शङ्कराचार्यमध्यमाम् अस्मदाचार्यपर्यन्तां वन्दे गुरुपरम्पराम्। नमः ಸರ್ವಸೆ ಸರ್ವಸಸ್ಪತೆ. ಜಗದಾಚಾರ್ಯಾः ಶಂಕರಭಗವತ್ಪಾದಾः ಶಿವಾನಂದಲಹರಿ ಸ್ತೋತ್ರೆ ಶಿವಭಾವಭರಿತಾः ಏವಂ ವದಂತಿ. ಕದಾ ವಾ ಕೈಲಾಸೆ ಕನಕಮಣಿಸೌಧೆ ಸಹ ಗಣೈಃ ವಸನ್ ಶಂಭೋರಗ್ರೆ ಸ್ಫುಟಘಟಿತಮೂರ್ಧಾಂಜಲಿಪುಟಃ ವಿಭೋ ಸಾಂಬ ಸ್ವಾಮಿನ್ ಪರಮಶಿವ ಪಾಹೀತಿ ನಿಗದನ್ ವಿಧಾತॄಣಾಂ ಕಲ್ಪಾತ್ ಕ್ಷಣಮಿವ ವಿನೇಷ್ಯಾಮಿ ಸುಖದಃ ಇತಿ. ಅದ್ಯ ತು ವಯಂ ಸರ್ವೇ ಕೈಲಾಸೇ ಏವ ಸ್ಮಃ. ಸಾಂಬಸ್ಯ ಗುಣಗಾनं ಕುರ್ವन्तः, ತಸ್ಯ ವಿಭೂತಿಂ ಶೃಣ್ವन्तः, ಸದಾಶಿವಸ್ಯ ಪುರತಃ ಏವ ಕೈಲಾಸೆ ಸ್ಮಃ ಇತಿ ಅಹಂ ಭಾವಯೆ. ಅದ್ಯ ಅಸ್ಮಾಕಂ ಸುಕೃतं ಯತ್ ವಿದ್ವಾಂಸಃ ಜ್ಞಾನಿಮೂರ್ಧನ್ಯಾः KL ಶ್ರೀನಿವಾಸಮಹೋದಯಾः ಅಸ್ಮಾನ್ ಉದ್ದಿಶ್ಯ ಕಾನಿಚನ ವಾಕ್ಯಾನಿ ವಕ್ತುम् ಆಗತವಂತಃ ಸन्ति. ನಮ್ಮೆಲ್ಲರ ಸುಕೃತದ ಫಲವಾಗಿ ವಿದ್ವಾಂಸರಾದ, ವಾಕ್ಚತುರರಾದ, ಸಂಸ್ಕೃತ ಭಾಷೆಯ ಬಗ್ಗೆ ಅಪಾರ ಪ್ರೀತಿ ಗೌರವಗಳನ್ನುಳ್ಳ ಇವರು ಸಂಘಟನಾ ಚತುರರಾಗಿಯೂ ಆದ KL Srinivasa ಮಹೋದಯರು ಈ ದಿನ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಆರ್ಷ ಪರಂಪರೆಯ ಮಹತ್ವವನ್ನು ಮನಗಂಡ ಇವರು ಸುರಭಾರತಿಯಂತಹ ಸಂಸ್ಥೆಯನ್ನು ಕಟ್ಟಿ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ವೈದಿಕ ಪರಂಪರೆ, ಸಂಸ್ಕೃತ ಸಂಸ್ಕೃತಿಗಳ ಆಶ್ರಯ ತಾಣವಾದ ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಂಗಳವರ ಬಳಿ ಇವರು ಕೈಗೊಂಡ ಶಿಷ್ಯತ್ವವು ಇವರನ್ನು ಇನ್ನಿಷ್ಟು ಪರಿಷ್ಕರಿಸಿದೆ. ಪ್ರಶ್ನೋತ್ತರ ರತ್ನಮಾಲಿಕೆಗಳಂತಹ ಸದ್ಗ್ರಂಥಗಳನ್ನು ನಾನಾ ವೇದಿಕೆಗಳಲ್ಲಿ ಪ್ರಚುರಪಡಿಸಿ ನಮ್ಮೆಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಸುರಭಾರತಿಯು ಇವರ ಮಾರ್ಗದರ್ಶನದಲ್ಲಿ ನವರಾತ್ರಿ, ಅತಿರುದ್ರ, ಶತಚಂಡಿ ಹೋಮ, ಚತುರ್ವೇದ ಘನಪಾರಾಯಣ, ಲಕ್ಷಮೋದಕ ಹೋಮ, ಕೃಷ್ಣ ಜನ್ಮಾಷ್ಟಮಿ, ಮಾಘಮಾಸದ ಸೂರ್ಯ ಆರಾಧನೆ, ಶಿವರಾತ್ರಿಯ ಅಖಂಡ ರುದ್ರಾಭಿಷೇಕ, ಒಂದು ಮಾಸದ ಪರ್ಯಂತ ನಡೆಯುವ ಮಾರ್ಗಶೀರ್ಷೋತ್ಸವಗಳನ್ನು ವಿಜೃಂಭಣೆಯಿಂದ ನಡೆಸುತ್ತಾ ಬರುತ್ತಿದೆ. ಈ ಉತ್ಸವಗಳಲ್ಲಿ ನಾನಾ ಕಲಾ ಪ್ರಕಾರದ ಕಲಾವಿದರುಗಳು ಬಂದು ಉತ್ಸವದ ಮೆರುಗನ್ನು ಹೆಚ್ಚಿಸುತ್ತಿದ್ದಾರೆ. ಏಕಾದಶಿ, ಪ್ರದೋಷಗಳಂತಹ ಪರ್ವದಿನಗಳಂದು ಭಜನೆ, ಸ್ತೋತ್ರ ಪಾರಾಯಣಗಳ ಸಾಂಗವಾದ ಪೂಜೆಗಳಿಂದ ಜನರನ್ನು ಸನ್ಮಾರ್ಗದಲ್ಲಿ ಮಾನ್ಯರು ನಡೆಸುತ್ತಿದ್ದಾರೆ. ಇಂದು ಮಹೋದಯರು ಶಿವ ಭವದಧೀನಂ ಕುರು ವಿಭೋ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಶಿವಶಕ್ತಿಯ ಅಪಾರತೆಯನ್ನು ಕುರಿತು ಮಾತನಾಡಲಿದ್ದಾರೆ. ಮಾನ್ಯರಿಗೆ ಹೃತ್ಪೂರ್ವಕ ಸ್ವಾಗತ. ಈ ಸಚ್ಚಿಂತನೆಯ ಶುಭ ಸಂಜೆಗೆ ಎಲ್ಲ ಆಸ್ತಿಕರಿಗೂ ಸುಸ್ವಾಗತ.